ಸಮರಸಿಂಹ! ಬಲಿದವರ ಪಾಲಿಗೆ ಮಾತ್ರ ಸಮರಸಿಂಹ, ಉಳಿದವರ ಪಾಲಿಗೆ ಉಗ್ರ ನರಸಿಂಹ. ಸಹಕರಿಸಿದರೆ ಪಟ್ಟ ಕಟ್ಟೋದು ಗೊತ್ತು, ಸಹಕರಿಸದೇ ಇದ್ದರೆ ಚಟ್ಟ ಕಟ್ಟೋದು ಗ್ಯಾರಂಟಿ.
ಅಪ್ಪ, ಇಷ್ಟು ವರ್ಷ ನಿನ್ನ ಮಗನಾಗಿ ನಿನ್ನ ನೆರಳಿನಲ್ಲೇ ಬಾಳುತ್ತಿದ್ದೆ. ಇವತ್ತು ನಿನಗೊಂದು ಅಮೂಲ್ಯವಾದ ಕಾಣಿಕೆಯನ್ನ ನೀಡುತ್ತಾ ಇದ್ದೇನೆ.
ಮಗನೇ, ವಂಶೋದ್ಧಾರಕ ತಂದಿರುವಂತಹ ಕಾಣಿಕೆಯನ್ನ ನೋಡುವ ಕಾತುರ ಕಣೋ ಈ ಜನ್ಮದಾತನಿಗೆ. ಏನು ಹೇಳೋ ತೋರ್ಸು.
ಅಪ್ಪ, ಇಷ್ಟೇಕೆ ಅವಸರ? ಕೂಲ್ ಡೌನ್ ಅಪ್ಪ, ಕೂಲ್ ಡೌನ್. ನಾಗಶ್ರೀ, ನಾಗಶ್ರೀ, ಚಿನ್ನದ ಕೋಟೆಗೆ ಸ್ವಾಗತ, ಸುಸ್ವಾಗತ.
ಏ ಅಲ್ವಿ, ಏನೋ ಇದು? ಏನೋ ಕಂದ ಇದು? ಆ? ಅಲ್ಲೋ, ನಿನ್ನ ತಂದೆಯ ಅಭಿಲಾಷೆ ಅಭಿಪ್ರಾಯವನ್ನು ಮನಗಂಡು ಒಳ್ಳೆ ಒಳ್ಳೆ ಸೌಂದರ್ಯ ದೇವತೆಯನ್ನೇ ತಂದೆಯ ಪಲ್ಲಂಗದ ರಾಣಿಯನ್ನಾಗಿ ಕರ್ಕೊಂಡು ಬಂದಿದ್ದೀಯಲ್ಲೋ. ವೆರಿ ಗುಡ್ ಕಣೋ, ವೆರಿ ಗುಡ್. ನೀನು ನೀನು ನಿಜವಾಗ್ಲೂ ನಿಜವಾಗ್ಲೂ ನೀನು ಸಿಂಹದ ಮರಿ ಕಣೋ.
ಮಾವ, ಸುಮ್ನೆ ಇರಿ.
ಭಾವ.
ಹುಚ್ಚು ನಾಯಿದೇನೋ ಮಾತಾಡ್ಲಿಕ್ಕೆ ಹೋಗ್ಬೇಡಿ ನೀವು.
ಅಪ್ಪ, ಈ ಸೌಂದರ್ಯ ದೇವತೆ ಬೇರೆ ಯಾರು ಅಲ್ಲ, ನಾನು ತಾಳಿ ಕಟ್ಟಿದ ನನ್ನ ಹೆಂಡತಿ, ನಿನ್ನ ಸೊಸೆ.
ದಾರಿಯಲ್ಲಿ ಓಡಿಯಲ್ಲಿ ಓಡೆಯ ಕೊರಳಿಗೆ ಈ ಸಮರಸಿಂಹನ ಮಗ ತಾಳಿ ಕಟ್ಟಲು ಸಾಧ್ಯವೇ ಇಲ್ಲ. ಏ ನಾಗಶ್ರೀ, ಮೊದಲು ಹೊರಟು ಹೋಗು ಇಲ್ಲಿಂದ.
ನಿನ್ನ ಮಗಳಿಂದ ದಾರಿ ಕಟ್ಟಿಸಿಕೊಂಡು ಈ ಮನೆಗೆ ಗೃಹಲಕ್ಷ್ಮಿಯಾಗಿ ಕಾಲಿಟ್ಟಿದ್ದೇನೆ. ನನ್ನ ಭಿಕ್ಷುಕಿ ಅಂತ ಕರೆದ್ರು ಪರವಾಗಿಲ್ಲ, ಆದ್ರೆ ಸೂರ್ಯ ಅಂತ ಮಾತ್ರ ಕರಿಬೇಡಿ ಮಾವ. ಯಾಕೆಂದ್ರೆ ನನಗೆ ಆಶೀರ್ವಾದ ಮಾಡೋ ದೇವರು ನೀವೇ.
ಏ ನಾಗಶ್ರೀ! ನನ್ನ ಮಗನಿಂದ ತಾಳಿ ಎನ್ನುವ ಅಸ್ತ್ರವನ್ನ ಕೊರಳಿಗೆ ಕಟ್ಟಿಕೊಂಡು ಬಂದು ಈ ಸಮರಸಿಂಹನ ಅರಮನೆಯನ್ನ ಧ್ವಂಸ ಮಾಡಬೇಕು ಅಂತ ನೀನೇನಾದ್ರೂ ಕನಸು ಕಂಡಿದ್ರೆ ಆ ನಿನ್ನ ಕನಸು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಕಣೆ. ಮೊದಲು ಹೊರಟು ಹೋಗು ಇಲ್ಲಿಂದ.
ಅಪ್ಪ, ಮುದ್ದಿನಿಂದ ಸಾಕಿದ ತಂಗಿ ವಜ್ರೇಶ್ವರಿ ಯಾವನೊಂದಿಗೆ ಮನೆ ಬಿಟ್ಟು ಓಡಿ ಹೋಗಿದ್ದಾಳಂತ ಆ ಕೋಪ ಈ ನನ್ನ ಹೆಂಡತಿ ಮೇಲೆ ತೋರಿಸುತ್ತೀಯಾ?
ಲೇ ಬಡವ, ಅಪ್ಪನೆದುರು ಒಂದು ಶಬ್ದ ಮಾತಾಡಿದ್ದೆ ಆದ್ರೆ ಮಗನೇ, ಎಲ್ಲೇ ಕೊಟ್ಟು ಬೂದಿ ಮಾಡಿಬಿಟ್ಟೇನು. ಹುಷಾರ್!
ಮಾವ, ಅಪ್ಪಿ ತಪ್ಪಿ ಏನಾದ್ರೂ ನನ್ನ ಗಂಡನ ಮುಟ್ಟಿದ್ಯಾದ್ರೆ ತತ್ಕ್ಷಣವೇ ನಿಮ್ಮ ಪಾಲಿಗೆ ಸರ್ಪಿಣಿ ಆಗ್ಬೇಕಾಗುತ್ತೆ. ಹುಷಾರ್!
ಲೇ ಲೇ ನಾಗಶ್ರೀ! ಈ ಸಮರಸಿಂಹನ ಮಗ ಬೀದಿಯಲ್ಲಿ ಹೋಗುವ ಸೂರೆಯ ಕೊರಳಿಗೆ ತಾಳಿ ಕಟ್ಟಲು ಸಾಧ್ಯವಿಲ್ಲ ಕಣೆ.
ಮಾಂಗಲ್ಯ! ಅಯ್ಯೋ ಪಾಪಿ, ನಿನ್ನ ಮಗ ಕಟ್ಟುವ ಮಾಂಗಲ್ಯವನ್ನ ನೀನ್ ದಾಕ್ಷಿಣ್ಯವಾಗಿ ಕಿತ್ತು ಹಾಕಿದ್ಯಲ್ಲ, ಯಾಕೋ ಹೀಗ್ ಮಾಡ್ದೆ? ನೀ ಮನುಷ್ಯನಲ್ಲ, ನೀ ಮನುಷ್ಯನಲ್ಲ.
ಅಪ್ಪ, ನಾನು ಜೀವಂತ ಇರುವಾಗಲೇ ಇವಳ ಕೊರಳಿಗೆ ತಾಳಿಯನ್ನು ಹರಿದು ಹಾಕಿಬಿಟ್ಟಿದೆ ಅಪ್ಪ.
ಲೇ ಲೇ ಮಗನೇ, ಸ್ವಲ್ಪ ವಿಚಾರ ಮಾಡು, ಸ್ವಲ್ಪ ವಿಚಾರ ಮಾಡು. ನೀನು ನೀನು ತಾಳಿ ಕಟ್ಟಿದ್ದು ಹೆಣ್ಣಿಗಲ್ಲ ಕಣೋ, ಹೆಣ್ಣಿಗಲ್ಲ. ನೋಡು, ಹಾವಿಗೆ, ಸರ್ಪಿಣಿಗೆ. ಈ ಸರ್ಪಿಣಿಯಿಂದ ನನಗಾಗಲಿ, ನಿನಗಾಗಲಿ, ಈ ಅರಮನೆಗಾಗಲಿ ಯಾವತ್ತು ಯಾವತ್ತು ಒಳ್ಳೇದಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಹೇ ಹೇ ಮಗನೇ, ವಿಚಾರ ಮಾಡು. ಇವಳನ್ನ ಈ ಮನೆಯಲ್ಲಿ ಒಂದು ಕ್ಷಣವೂ ಕೂಡ ಇಟ್ಕೊಬೇಡ. ಇವಳೇನಾದ್ರೂ ಈ ಮನೆಯಲ್ಲಿದ್ರೆ ಇದೇ ಕ್ಷಣ ನೀನು ನಿನ್ನಪ್ಪನ ಹೆಣವನ್ನ ನೋಡ್ಬೇಕಾದೀತು. ಹುಷಾರ್!
ಅಪ್ಪ, ಎಂತ ಇಕ್ಕಟ್ಟಿನಲ್ಲಿ ನನ್ನನ್ನು ತಂದೊಡ್ಡಿದೆ ಅಪ್ಪ. ಅಪ್ಪ, ನಾಗೇಶ್ವರಿ, ಒಮ್ಮೆ ತಾಳಿ ಬಿಚ್ಚಿದ ಮೇಲೆ ನನ್ನ ಸಂಬಂಧ ಮುಗಿದು ಹೋದಾಗ್ತದೆ. ಮತ್ತೆ ಯಾವತ್ತೂ ಈ ಮನೆಗೆ ಕಾಲಿಡಬೇಡ ನಾಗಶ್ರೀ, ಕಾಲಿಡ. ಹೊರಟು ಹೋಗು ನಾಗಶ್ರೀ, ಹೊರಟು.
ಏಯ್!
ನನ್ನ ಪ್ರೀತಿಸಿ ಮದುವೆ ಆಗಿದ್ದೀರಾ ನೀವು. ಈ ಕಾರ್ಯ ವಾಚ ಮನಸ್ಸಾದ ಕೊಡುಗೆ ತಾಳಿಯನ್ನ ಕಟ್ಟಿದ್ರಿ. ಎಂಥದ್ದೇ ಕಷ್ಟ ಬಂದ್ರು ಹಿಡಿದ ಕೈ ಬಿಡಲ್ಲ ಅಂತ ಪ್ರಮಾಣ ಮಾಡಿದ್ರಿ ತಾನೆ. ನೀವೀಗ ಬಿಟ್ರೆ ಅನಾಥಿ ಆಗ್ತೀನಿ. ದಯವಿಟ್ಟು ನಂಗೊಂದು ಬಾಳು ಕೊಡಿ. ನನ್ನ ಆಚೆ ಹಾಕ್ಬೇಡಿ ಅಂದ್ರೆ ಆಚೆ ಹಾಕ್ಬೇಡಿ.
ಸಾಧ್ಯವೇ ಇಲ್ಲ. ಈ ಸಮರಸಿಂಹನ ಮಗ ಬೀದಿಯಲ್ಲಿ ಹೋಗುವ ಸೂಳೆಯ ಕೊರಳಿಗೆ ತಾಳಿ ಕಟ್ಟಿಕೊಂಡು ಹೆಂಡತಿಯಾಗಿ ಸ್ವೀಕರಿಸಲು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ಬೇಕಾದ್ರೆ ಬೀದಿಯಲ್ಲಿ ಇರುವ ಕುಂಟನನ್ನು ಕುರುಡನನ್ನು ಮದುವೆಯಾಗಿ ಆಯಾಗಿರೋ.
ಹೋಗ್ತೀನೋ ಸಮರಸಿಂಹ, ಸಿಂಹ, ಹೋಗ್ತೀನಿ. ಓರ್ವ ಮುತ್ತೈದೆಯ ಮಾಂಗಲ್ಯವನ್ನ ಕಿತ್ತು ಕಿತ್ತು ಬಹಳ ತಪ್ಪು ಮಾಡ್ಬಿಟ್ಟೆ ನೀನು. ವಿಷಯಕ್ಕೆ ನೀನು ಸಾವಿರ ಹೆಜ್ಜೆನ ಇಟ್ಟಿರಬಹುದು ನಿಜ ನಿಜ, ಆದ್ರೆ ನಿನ್ನ ವಿನಾಶಕ್ಕೆ ನಾನು ಒಂದೇ ಒಂದು ಹೆಜ್ಜೆಯನ್ನ ಇಡ್ತೀನಿ, ಹೆಜ್ಜೆಯನ್ನ ಇಡ್ತೀನಿ. ನಾನು ಒಲಿದು ಬಂದ್ರೆ ನರತ್ತವನಾಗಿ ನಾರಿ ನಾರಿ, ನಾನು ಸಿಡಿದು ಬಂದ್ರೆ ಸರ್ಪಿಣಿಯಾಗಿ ಮಹಾಮಾರಿ. ಮುತ್ತೈದೆಯ ಮಾಂಗಲ್ಯವನ್ನ ಕಿತ್ತ ತಪ್ಪಿಗೆ ಮುಂದೈತೆ ನಿಮ್ಮಿಬ್ಬರಿಗೂ ಮಾರಿ ಹಬ್ಬ ಹಬ್ಬ.
ಈಗಲಾದ್ರೂ ಸಮಾಧಾನದಪ್ಪ, ಸಾರ್ಥಕವಾಯ್ತಪ್ಪ. ನಿನ್ನ ಮಗನಾಗಿ ಹುಟ್ಟಿದ್ದಕ್ಕೆ ಸಾರ್ಥಕವಾಯ್ತು.
ಏ ನಾಗಶ್ರೀ, ಕಾಳಿಯಾಗಲಿ ಬೋಳಿಯಾಗಲಿ ಹೋಳಿಯಾದರೋಯಿತು ಎನ್ನುವ ಜೀವಮಾನದವನಲ್ಲ ಕಣೆ ನನ್ನ ಮಗ. ಮೊದಲು ಮೊದಲು ಈ ನಾಗಶ್ರೀಯ ಬದುಕಿಗೆ ಇತಿಶ್ರೀಯನ್ನ ಹಾಡಲೇಬೇಕು. ನಂತರ ಎಲ್ಲ ನಾಗರ ಹಾವುಗಳು ಕೂಡ ಈ ಸಮರಸಿಂಹನ ಕಪಿ ಮುಷ್ಟಿಯೊಳಗೆ. ಎಲ್ಲಿಯವರೆಗೆ ಈ ಸಮರಸಿಂಹನ ದೇಹದಲ್ಲಿರುವುದು ಉಸಿರು, ಅಲ್ಲಿಯವರೆಗೆ ಇರುವುದು ಶತ್ರುಗಳ ಹೆಸರು.